Hello friends, welcome back to my channel. ಮತ್ತೆ ಹ್ಯಾಂಗಿಂಗ್ಸ್ನ ರೀಸ್ಟಾಕ್ ಮಾಡಿಸಿದ್ದೀವಿ. ಸೊ ನನ್ನ ಒಂದು ವಿಡಿಯೋದಲ್ಲಿ ನೋಡಿರ್ಬೋದು, ಆ ವಿಡಿಯೋ ಬಂದು ತರ್ಟಿ ಕೆ ವ್ಯೂಸ್ ಆಗಿತ್ತು. ಸೊ ಸುಮಾರು ಜನ ತುಂಬಾ ಪುನಃ ಕೇಳ್ತಿದ್ರು. ಸೊ ಈಗ ಮತ್ತೆ ರೀಸ್ಟಾಕ್ ಮಾಡಿಸಿದ್ದೀವಿ. ನೀವು ನೋಡ್ತಿರ್ಬೋದು, ಈ ಡಿಸೈನ್ ಬಂದು ನಿಮಗೆ ಟೂ ತೌಸಂಡ್ ಟೂ ಹಂಡ್ರೆಡ್ ಇದೆ M R P, but thousand eight ಫಿಫ್ಟಿಗೆ ಕೊಡ್ತಿದ್ದೀವಿ. ಫ್ರೀ ಶಿಪ್ಪಿಂಗ್ ಕೂಡ ಇದೆ. ಆ ಫೆಸ್ಟಿವಲ್ ಹಬ್ಬ ಇರೋದ್ರಿಂದ ಸೊ ಆಫರ್ ಕೊಡ್ತಿದ್ವಿ. ಆಫರ್ ಮಿಸ್ ಮಾಡಿಕೊಳ್ಳದೆ ಬೇಕು ಅಂದರೆ ದಯವಿಟ್ಟು ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರಿಗೆ ವಾಟ್ಸಪ್ ಮಾಡಿ. ಇದು ಬಂದು ತೌಸಂಡ್ ಸಿಕ್ಸ್ ಫೋರ್ಟಿ ಇದೆ, ಬಟ್ ನಿಮಗೆ ತೌಸಂಡ್ ಫೈವ್ ಹಂಡ್ರೆಡಿಗೆ ಆಫರ್ ಕೊಡ್ತಿದ್ದೀವಿ. ಎಲ್ಲ ಬಂದು ನಿಮಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಪ್ರೀಮಿಯಂ ಕ್ವಾಲಿಟಿ ಪ್ಯೂರ್ ಪಂಚಲೋಹ ಆಗಿರುತ್ತೆ. ನೆಕ್ಸ್ಟು ಇದು ಒಂದು ಡಿಸೈನ್ ಅವೈಲಬಲ್ ಇದೆ ನೋಡಿ. ಇದು ಬಂದು thousand eight hundred, but thousand six ಹಂಡ್ರೆಡಿಗೆ offer ಪ್ರೈಸಲ್ಲಿದೆ. ಎಲ್ಲ ನಿಮಗೆ Online payment ಮಾತ್ರ ಇರುತ್ತೆ. ನೆಕ್ಸ್ಟ್ ಇದು ಚಾಂದ್ಬಾಲಿ ಟೈಪ್ ಬರುತ್ತೆ. ಕೆಳಗಡೆ ಚಂದ್ರಾಕೃತಿ, ಮೇಲ್ಗಡೆ stud ಬರುತ್ತೆ. ಈ ಸ್ಟೋನ್ಸು ಪಿಂಕ್ ರೂಬಿ ಸ್ಟೋನ್ ಮತ್ತು pearl ಎಲ್ಲ ಬಂದು ನಿಮಗೆ ಒರಿಜಿನಲ್ ಗೋಲ್ಡ್ ಏನು ಹಾಕ್ತೀರಾ ಅದೇ ಸ್ಟೋನ್ಸು. ಇದು ಒಂದು ಡಿಸೈನ್ ಕೂಡ ಅವೈಲಬಲ್ ಇದೆ. ಸೊ ಇದು ತೌಸಂಡ್ ನೈನ್ ಹಂಡ್ರೆಡ್ ಇದೆ M R P, but thousand seven ಹಂಡ್ರೆಡಿಗೆ ಕೊಡ್ತಿದ್ದೀವಿ. ಫ್ರೀ ಶಿಪ್ಪಿಂಗ್ ಕೂಡ ಇದೆ. ಸೊ ಯಾವ್ದು ಬೇಕು ಅದನ್ನು ಆರ್ಡರ್ ಪ್ಲೇಸ್.